Neerina Hejje ಕೃತಿಯನ್ನು ಅತ್ಯಂತ ಸಂತೋಷದಿಂದ ಬಿಡುಗಡೆ ಮಾಡಿದ್ದೇನೆ. ಇದು ಶಿವಕುಮಾರ್ ಅವರು ನಮ್ಮ ಉಪಮುಖ್ಯಮಂತ್ರಿಗಳು ರಚಿಸಿರ್ತಕ್ಕಂಥ ಒಂದು ಕೃತಿ. ಈ ಪುಸ್ತಕ ನೀರಿನ ವಿವಾದಗಳು, ಒಪ್ಪಂದಗಳು, ಅಲ್ಲಿ ಆಗಿರ್ತಕ್ಕಂಥ ತೀರ್ಪುಗಳು, ಇವುಗಳನ್ನು ಆಧಾರವಾಗಿಟ್ಟುಕೊಂಡು ತನ್ನ ಅನುಭವ ಅವುಗಳನ್ನು ಕೂಡ ಆಧಾರವಾಗಿಟ್ಟುಕೊಂಡು, ಅನುಭವಗಳನ್ನು ಕೂಡ ಆಧಾರವಾಗಿಟ್ಟುಕೊಂಡು ರಚನೆ ಮಾಡಿರ್ತಕ್ಕಂಥ ಪುಸ್ತಕ. dk shivakumar ಅವರು ಸಮ್ಮಿಶ್ರ ಸರ್ಕಾರದಲ್ಲಿ ಒಂದು ವರ್ಷ ಎರಡು ತಿಂಗಳು ನೀರಾವರಿ ಸಚಿವರಾಗಿದ್ದರು. ಆಮೇಲೆ ಈಗ ಎರಡೂವರೆ ವರ್ಷ ನೀರಾವರಿ ಸಚಿವರಾಗಿದ್ದಾರೆ. ಸುಮಾರು ಮೂರು ವರ್ಷ ಏಳು ತಿಂಗಳು ಅನುಭವ ಇದೆ ಜಲಸಂಪನ್ಮೂಲ ಸಚಿವರಾಗಿ. ಅವರ ಅನುಭವಗಳ ಆಧಾರದ ಮೇಲೆ ಕರ್ನಾಟಕದ ಜನತೆಗೆ ಕರ್ನಾಟಕದಲ್ಲಿ ಎಷ್ಟು ನದಿಗಳಿದ್ದಾವೆ, ಎಷ್ಟು ನೀರು ನಮಗೆ ಲಭ್ಯ ಇದೆ, ಆ ನೀರನ್ನು ಹೇಗೆ ಬಳಸ್ಕೋಬೇಕು, ಮತ್ತು ಇದರಿಂದ ಆಗಿರ್ತಕ್ಕಂಥ ವಿವಾದಗಳು, ಅಂತಾರಾಷ್ಟ್ರ ಅಂತರ ರಾಜ್ಯ ವಿವಾದಗಳು, ಅಂತಾರಾಷ್ಟ್ರ ವಿವಾದಗಳು, ಇವೆಲ್ಲವನ್ನು ಕೂಡ ಅವರ ಅನುಭವದ ಆಧಾರದ ಮೇಲೆ ಈ ನೀರಿನ ಹೆಜ್ಜೆನಲ್ಲಿ ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ನಾನು ಪೂರ್ಣವಾಗಿ ಪುಸ್ತಕ ಓದಲಿಕ್ಕಾಗಲಿಲ್ಲ, ಸ್ವಲ್ಪ ಓದಿದೆ, ಮತ್ತೆ ಪೂರ್ಣವಾಗಿ ಓದ್ತೀನಿ. ನಾನು ಹಿಂದೆ ಒಂದು ತಾರೀಖು ಕೊಟ್ಟಿದ್ದೆ, ಆ ತಾರೀಖಿನಲ್ಲೂ ಕಾರ್ಯಕ್ರಮ ನಡೆಯೋಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ಸಮಯ ಕೊಟ್ಟಿದ್ದೆ. ಈ ಸಮಯದಲ್ಲಿ ನಮ್ಮ ನನಗಿಂತ ಮುಂಚಿತವಾಗಿ ಮಾತನಾಡಿದಂಥವರು ಬಹಳ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಕಾತರಕಿಯವರು ಮಾತಾಡಿದ್ದಾರೆ, ಎಚ್ ಕೆ ಪಾಟೀಲ್ರು ಮಾತಾಡಿದ್ದಾರೆ, dk shivakumar ಅವರು ಮಾತಾಡಿದ್ದಾರೆ. ಬಹುಶಃ ನನಗೆ ಜವಾಬ್ದಾರಿ ಕಡಿಮೆ ಆಗಿದೆ ಈಗ. ನಿಮಗೆಲ್ಲ ಗೊತ್ತಿದೆ ಯಾವ್ಯಾವ, ಬಹುಶಃ ಕಾವೇರಿ ವಿವಾದ ಗೊತ್ತಿದೆ, ಮಹದಾಯಿ ವಿವಾದ ಗೊತ್ತಿದೆ, ಕೃಷ್ಣ ವಿವಾದ ಗೊತ್ತಿದೆ. ಎಲ್ಲ ವಿವಾದಗಳು ಕೂಡ ಇನ್ನೂ ಪರಿಪೂರ್ಣವಾಗಿ ನಮಗೆ ಲಾಭ ಸಿಗ್ತಕ್ಕಂಥ ರೀತಿಯಲ್ಲಿ ಆಗಿಲ್ಲ. ಈ ಕಾವೇರಿ ವಿವಾದ ಬಹಳ ದೀರ್ಘಕಾಲ ನಡೀತು, ಸುಮಾರು ನೂರು ವರ್ಷಗಳ ಕಾಲ ನಡೀತು, ನೂರು ವರ್ಷಗಳಿಗೂ ಹೆಚ್ಚು ಕಾಲ ನಡೀತು. ಅಂತಿಮವಾಗಿ ತಮಿಳುನಾಡಿಗೆ ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಟಿ ಎಂ ಸಿ ನೀರನ್ನು ಕೊಡಬೇಕು ಅಂತ ಆಗಿದೆ. ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಟಿ ಎಂ ಸಿ ನೀರನ್ನು ಕೊಡಬೇಕು. ಅದು ಒಳ್ಳೆ ಮಳೆಯಾದರೆ ಮಾತ್ರ ಕೊಡಬೇಕು. ಮಾಮೂ ಮಳೆ ಕಡಿಮೆ ಆದರೆ, ಬಾರದೇ ಇದ್ದರೆ ಅದ್ರ ಅದಕ್ಕೆ ಎಷ್ಟು ಕಡಿಮೆ ಆಗ್ತದೆ, ತಮಿಳುನಾಡಿನಲ್ಲಿ ಎಷ್ಟು ಮಳೆ ಆಗಿದೆ, ಕರ್ನಾಟಕದಲ್ಲಿ ಎಷ್ಟು ಮಳೆ ಆಗಿದೆ, ಅದರ ಮೇಲೆ ಆಧಾರದ ಮೇಲೆ ನೀರನ್ನು ಬಿಡಬೇಕಾಗ್ತದೆ. ಸೊ ನಾರ್ಮಲ್ ರೈನ್ ಆದಾಗ ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಟಿ ಎಂ ಸಿ ನೀರನ್ನು ಕೊಡಬೇಕು. ಅದಕ್ಕೆ ಅವರು ಅರ್ಹರು. ನಾವು ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ ನಾರ್ಮಲ್ ರೈನ್ನಲ್ಲಿ ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಟಿ ಎಂ ಸಿ ನೀರನ್ನು ಕೊಡ್ತಕ್ಕಂಥದ್ದು. ಅದಕ್ಕೆ ಮಾತ್ರ ಅವರು ಎಂಟೈಟಲ್ಡ್ ತಮಿಳುನಾಡಿನವರು. ಈಗ ಮೇಕೆದಾಟು ಕಟ್ತಕ್ಕಂಥದ್ದು ಅದು ಸಮಾನಾಂತರ ಅಣೆಕಟ್ಟು. ನಮ್ಮ ಪ್ರದೇಶದಲ್ಲಿ ಅಣೆಕಟ್ಟನ್ನು ಕಟ್ತಕ್ಕಂಥದ್ದು ಸುಮಾರು ಅರವತ್ತೇಳು ಟಿ ಎಂ ಸಿ ನೀರನ್ನು ಅಲ್ಲಿ ಶೇಖರಣೆ ಮಾಡ್ತೀವಿ. ಅರವತ್ತೇಳು ಟಿ ಎಂ ಸಿ ನೀರನ್ನು ಶೇಖರಣೆ ಮಾಡ್ತೀವಿ. ಅದರಲ್ಲಿ ನಾನು ನಾಲ್ಕುನೂರು ಮೆಗಾವ್ಯಾಟ್ ವಿದ್ಯುತ್ತನ್ನು ಕೂಡ ಉತ್ಪಾದನೆ ಮಾಡ್ತೀವಿ. ಜೊತೆಗೆ ಕುಡಿಯೋ ನೀರನ್ನು ಸುತ್ತಲ ಪ್ರದೇಶದಲ್ಲಿ ಕೊಡ್ತಕ್ಕಂಥದ್ದು ಕೆಲಸನೂ ಕೂಡ ಆಗ್ತದೆ. ಮತ್ತು ಒಂದು ವೇಳೆ ಮಳೆ ಬಾರದೇ ಇದ್ದರೆ ನಾವು ಇನ್ನೂ ನೀರು ಕೊಡಬೇಕಾಗಿದ್ರೆ ಈ ಸಂಗ್ರಹ ಮಾಡ್ಕೊಳ್ತಕ್ಕಂಥದ್ದು ಈ ನೀರನ್ನ ತಮಿಳುನಾಡಿಗೆ ಕೊಡ್ತೀವಿ. ಇಂದ ತಮಿಳುನಾಡಿನವ್ರಿಗೆ ಹೆಚ್ಚು ಉಪಯೋಗ ಆಗ್ತಕ್ಕಂಥದ್ದು. ಬಹುಶಃ ಇದನ್ನ dk shivakumar ಕೂಡ ಬರೆದಿದ್ದಾರೆ ಅದನ್ನ. ಇದರಲ್ಲಿ ನಮಗಿಂತ ಜಾಸ್ತಿ ತಮಿಳುನಾಡಿಗೆ ಉಪಯೋಗ ಆಗೋದು. ಅದಕ್ಕೆ ವಿರೋಧ ಮಾಡ್ತಕ್ಕಂಥ ಪ್ರಮೇಯ ಬರಲ್ಲ, ಆದರೂ ವಿರೋಧ ಮಾಡ್ತಾ ಇದ್ದಾರೆ. ಅದು ಮಾಡ್ತಾ ಇರೋದು ಯಾಕಪ್ಪ ಅಂತಂದ್ರೆ ರಾಜಕೀಯ ಕಾರಣಕ್ಕೋಸ್ಕರ ಮಾಡ್ತಾ ಇದ್ದಾರೆ ಹೊರತು ವಾಸ್ತವವಾಗಿ ವಿರೋಧವನ್ನು ಮಾಡ್ತಕ್ಕಂಥದ್ದಲ್ಲ. ಹಾಗಾಗಿ ನಾನು ಶಿವಕುಮಾರು ಮಾತಾಡಿ ಒಂದು ಪಾದಯಾತ್ರೆ ಮಾಡಬೇಕು ಮೇಕೆದಾಟುಗೋಸ್ಕರ ಅಂತೇಳಿ ಪಾದಯಾತ್ರೆಯನ್ನು ಮಾಡಿದೆವು. ನೀವೆಲ್ಲ ಸಹಕಾರ ಕೊಟ್ಟಿದ್ರಿ, ಪಾರ್ಟಿಸಿಪೇಟ್ ಮಾಡಿದ್ರಿ. ಅದು ವಿರೋಧ ಇದ್ದೇ ಇರ್ತದೆ, ವಿರೋಧ ಮಾಡೋರು ಬೇರೆ, ಅದು ಬೇರೆ ಇರ್ತದೆ. ನಾನು ಬಳ್ಳಾರಿಗೆ ಪಾದಯಾತ್ರೆ ಮಾಡಬೇಕಾದಾಗ ಕೂಡ ಕೆಲವರು ವಿರೋಧ ಮಾಡಬೇಕು ಅಂತ ಇದ್ರು. ಆದರೆ ಅಂತಿಮವಾಗಿ ಎಲ್ಲರೂ ಒಪ್ಕೊಂಡ್ರು, ಪಾದಯಾತ್ರೆ ಆಯಿತು. ಈ ಇದರಲ್ಲೂ ಕೂಡ ಪಾದಯಾತ್ರೆ ಮಾಡಬೇಕು ಅಂತಂದಾಗ ಸ್ವಲ್ಪ ವಿರೋಧಗಳು ಬರ್ತಕ್ಕಂಥದ್ದು ಸಹಜ. ಆದರೆ D K Shivakumar ಅವರು ಬಹಳ ಪರ್ಟಿಕ್ಯುಲರ್ ಆಗಿ ಮಾಡಲೇಬೇಕು ಅಂತ ಹೇಳಿದ್ರು. ನಾನು ಕೂಡ ಅದಕ್ಕೆ ಬೆಂಬಲವನ್ನು ಕೊಟ್ಟಿದ್ದೆ. ಮೇಕೆದಾಟು ಪಾ ಪಾದಯಾತ್ರೆ ಆಯಿತು. ಪಾದಯಾತ್ರೆ ಆದಮೇಲೆ ಈ ತಮಿಳುನಾಡಿನವರು ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಹಾಕಬಿಟ್ರು. ಈ ಅರ್ಜಿನೇ ಮೊನ್ನೆ ಗುರುವಾರ, ನಿನ್ನೆ ನಿನ್ನೆ ಇಲ್ಲ ನಿನ್ನೆ ನಿನ್ನೆ ಗುರುವಾರ ಅವ್ರು ಹಾಕಿದಂಥ ಅರ್ಜಿಗಳನ್ನು ವಜಾ ಮಾಡಿದ್ರು. ಇದರಲ್ಲಿ dk shivakumar ಅವರ ಪ್ರಯತ್ನನೂ ಕೂಡ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಅವರು ನೀರಾವರಿ ಸಚಿವರಾಗಿ ಪ್ರಯತ್ನ ಮಾಡಿದ್ದಾರೆ. ಅದಕ್ಕೋಸ್ಕರ ಸರ್ಕಾರದ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.